ನಾವು ಆಲೂರು ಗ್ರಾಮ ಪಂಚಾಯತಿ ಕುದುರೆಗೆರೆಯಿಂದ ಬಂದಿದ್ದೀವಿ. ಎಲ್ಲ ನಮ್ಮ ಯಲಹಂಕ ಕ್ಷೇತ್ರದ ಎಲ್ಲ ನಮ್ಮ ಏನ್ ಹಿಂದೂಗಳು, ಹಿಂದೂ ಪರವಾಗಿರುವಂತವ್ರು ಎಲ್ಲರೂ ಪ್ರತಿಯೊಬ್ರು ನಾವು ಧರ್ಮಸ್ಥಳ ಧರ್ಮಸ್ಥಳದೊಂದಿಗೆ ನಾವಿದ್ದೇವೆ ಎಂಬ ಘೋಷವಾಕ್ಯದೊಂದಿಗೆ ನಾವು ಈ ದಿನ ನಮ್ಮ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ರವರ ಜೊತೆಯಲ್ಲಿ ನಾವು ಸ್ವಯಂ ಪ್ರೇರಿತರಾಗಿ, ಯಾರು ಯಾರ್ದು ಒತ್ತಾಯ ಮಾಡಿಲ್ಲ, ನಾವೇ ಧರ್ಮಸ್ಥಳದೊಂದಿಗೆ ನಾವಿದ್ದೇವೆ. ಮಂಜುನಾಥನ ಸನ್ನಿಧಿಯಲ್ಲಿ ಹೋಗಿ ಒಂದಿನ ವಾಸ್ತವ್ಯ ಹೂಡಿ ನಾವು ಧರ್ಮಸ್ಥಳದೊಂದಿಗೆ ನಾವಿದ್ದೇವೆ ಅನ್ನೋ ಒಂದು ಅವ್ರಿಗೆ ಒಂದು ಬೆಂಬಲ ಸೂಚಿಸಲು ನಾವು ನಮ್ಮ ಶಾಸಕರ ನೇತೃತ್ವದಲ್ಲಿ ಸುಮಾರು ನಾನೂರು ಕಾರುಗಳಲ್ಲಿ ಎಲ್ಲಾ ಕಾರ್ಯಕರ್ತರು ಎಲ್ಲ ಏನು ಒಂದು ಮುಕ್ತ ಮನಸ್ಸಿನಿಂದ ಒಂದ್ ಎಲ್ಲಾ ಭಕ್ತರು, ಮಂಜುನಾಥನ ಭಕ್ತರೆಲ್ಲ ಒಟ್ಟಿಗೆ ಹೋಗಿ ಒಟ್ಟಿಗೆ ಪೂಜೆ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಪುನಃ ವಾಪಸ್ ಬರ್ತೀವಿ ನಾಳೆ. ತಾತ ಮುತ್ತಾತನ ಕಾಲದಿಂದನೂ ನಾವು ಧರ್ಮಸ್ಥಳದ ಭಕ್ತರು. ಹಂಗಾಗಿ ಮಾನ್ಯ ಶಾಸಕರು ಸಹ ಧರ್ಮಸ್ಥಳದ ಭಕ್ತರು. ಪ್ರತಿಯೊಂದು ವಿಚಾರದಲ್ಲೂ ನಾವು ಆ ಮಂಜುನಾಥನ್ ನೆನೆದೇ ನಾವು ಕಾರ್ಯ ಪ್ರಾರಂಭ ಮಾಡೋದು. ನಮ್ ಶಾಸಕರು ಸಹ ಬೆಳಗ್ಗೆ ಎದ್ರೆ ಮಂಜುನಾಥನ್ ನೆನೆದೇ ಎಲ್ಲಾ ಕೆಲಸ ಕಾರ್ಯ ಪ್ರಾರಂಭ ಮಾಡೋದು. ಹಂಗಾಗಿ ಆ ಮಂಜುನಾಥನಲ್ಲಿ ಇರ್ತಕ್ಕಂತ ಭಕ್ತಿ ಶ್ರದ್ಧೆ ನಾವು ತೋರ್ಪಡಿಸ್ಕೊಳ್ಳೋಕೆ ಧರ್ಮಸ್ಥಳಕ್ಕೆ ಹೋಗ್ತಾ ಇದೀವಿ.